ಎಲ್ಲರಿಗೂ ನಮಸ್ತೆ, ನಾನು ಶಶಿ. ಯಾರ್ಯಾರು ಸನಾತನ ಸಂತೆ ಯೂಟ್ಯೂಬಲ್ಲಿ ನೋಡ್ತಿದ್ದೀರೋ ಅವರು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಯಾರ್ಯಾರು ಫೇಸ್ಬುಕ್ಕಲ್ಲಿ ನೋಡ್ತಿದ್ದೀರೋ ಫಾಲೋ ಮಾಡಿ. ಮಕ್ಕಳುಗಳಿಗೆ ಒಂದಿಷ್ಟು ಗೇಮ್ಗಳು ಹೇಳ್ಕೊಡೋಣ ಅಂತ ಈ ಹಿಂದೆ ಎರಡು ಗೇಮ್ಗಳು ತಂದಿದ್ದೆ, ಭಾರತ ಮ್ಯಾಪ್ದು ಮತ್ತೆ ಇನ್ನೊಂದು ಗೇಮ್ ತಂದಿದ್ದೆ ಅಂದ್ರೆ ಟ್ಯಾಂಗ್ರಾಮ್ದು. ಇವತ್ತು ಮನೆಯಲ್ಲೇ ನಾವೇ ರೆಡಿ ಮಾಡಿಕೊಂಡು ಹೇಳ್ಕೊಡೋಂಥ ಒಂದು ಗೇಮು. ಅಂದ್ರೆ ಇದರಿಂದ ಮೈಂಡ್ ಒಂದಿಷ್ಟು ಇಂಪ್ರೂವ್ ಆಗುತ್ತೆ ಅಂತ, ಅಂದ್ರೆ ಜ್ಞಾಪಕ ಶಕ್ತಿ ಜಾಸ್ತಿ ಆಗುತ್ತೆ ಮಕ್ಕಳಲ್ಲಿ ಅನ್ನೋ ಒಂದು ಉದ್ದೇಶದಿಂದ ಈ ಒಂದು ಗೇಮ್ ತಂದಿದೆ. ಇದು ನಾನು ಮನೆಯಲ್ಲಿ ಫ್ರೀಯಾಗಿ ಮಾಡುವಂತ, ಅಂದ್ರೆ ಕಾರ್ಡ್ಬೋರ್ಡ್ ತಗೊಬಂದೆ, ಅದನ್ನ ಕಟ್ ಮಾಡಿಬಿಟ್ಟು 1ರಿಂದ ಒಂದು 10ರವರೆಗೂ ನಂಬರ್ಗಳನ್ನ ಬರ್ಕೊಬೇಕು. ಅದನ್ನ ಹೇಗ್ ಮಾಡ್ಬೇಕಂತ ನಾನು ಇಬ್ಬರು ಮಕ್ಕಳುಗಳಿಗೂ ನಾನು ತೋರಿಸ್ಕೊಡ್ತೀನಿ. ಇದರಲ್ಲಿ 1ರಿಂದ 10 ನಂಬರ್ಗಳು ಬರ್ದಿದ್ದೀನಿ, ಓಕೆನಾ? ಇದನ್ನ ಹೇಗ್ ಆಡ್ಬೇಕು ಅಂತ ನಿಮ್ಗೆ ನಾನು ತೋರಿಸ್ಕೊಡ್ತೀನಿ, ಓಕೆನಾ? ನೋಡಿ, ಇಲ್ಲಿ ಮೊದಲು 1, 3 ಈ ತರ ಎಲ್ಲ ಇದಾವೆ ನಂಬರ್ಸ್ಗಳು. ಓಕೆ, 1ರಿಂದ 10 ಇದಾವೆ, ಓಕೆನಾ? ಇಲ್ಲಿ ನೋಡು, 1ರಿಂದ 10 ಇದಾವೆ. ನಾನು ಹೇಗೆ ಆಡ್ಬೇಕು ಅನ್ನೋದನ್ನ ನಾನು ತೋರಿಸ್ಕೊಡ್ತೀನಿ. ಇದು ನಿಮ್ಮಲ್ಲಿರೋ ಒಂದು ಮೈಂಡನ್ನ ಇಂಪ್ರೂವ್ ಮಾಡುತ್ತೆ, ಅಂದ್ರೆ ಜ್ಞಾಪಕ ಶಕ್ತಿನ ಜಾಸ್ತಿ ಮಾಡುತ್ತೆ, ಓಕೆನಾ? ಈಗ ನೀವ್ ಹೆಂಗೆ ಪೆನ್ಸಿಲ್ ಹೆಂಗೆ ಶಾರ್ಪ್ ಮಾಡಿದಾಗ ಪೆನ್ಸಿಲ್ ಏನ್ ಮಾಡ್ತೀರಾ, ಮಂಡಾದಾಗ ಬರ್ದು ಬರ್ದು ಮಂಡಾದಾಗ ಏನ್ ಮಾಡ್ತೀರಾ?
ಶಾರ್ಪ್.
ಶಾರ್ಪ್ ಮಾಡ್ತೀರಾ. ಹಾಗೆ ಮೈಂಡನ್ನು ಶಾರ್ಪ್ ಮಾಡ್ಬೇಕು, ಓಕೆ? ಇವಾಗ ನಾನು ಗೇಮ್ ಯಾವ ತರ ಆಡೋದು ಅಂತ ಹೇಳ್ಕೊಡ್ತೀನಿ, ಓಕೆ? ಇದು ನಾನು ಉಲ್ಟಾ ಪಲ್ಟಾ ಮಾಡ್ಕೋತೀನಿ. 1 2 ಎಲ್ಲಿದೆ ಅಂತ ನಾನು ಉಲ್ಟಾ ಹಾಕ್ತೀನಿ, ನಾನು ನೋಡ್ಕೋಬೇಕು. ಸುಮ್ಮನೆ ನನಗೆ ಶಾಂಪಲ್ ಆಗಿ ಇಟ್ಟಿರೋದು. ಇವಾಗ ಎಲ್ಲಿ ಬೇಕಾದ್ರೆ ಅಲ್ಲಿ ಇಟ್ಕೋತೀನಿ. ಇದು 6. ಕನ್ಫ್ಯೂಸ್ ಮಾಡ್ತೀನಿ, ಎಲ್ಲೆಲ್ಲಿ ಇಟ್ಟಿದ್ದೀನಿ ಗೊತ್ತಾಗಬಾರ್ದು ಅಲ್ವಾ? ಎಲ್ಲೆಲ್ಲಿ ಯಾವ್ದು ಇಟ್ಟಿದ್ದೀನಿ ಅಂತ ಗೊತ್ತಿದೆ ನಿಂಗೆ, ಈಗ ಗೊತ್ತಿಲ್ಲ ತಾನೆ? ಗೊತ್ತಿಲ್ವಲ್ಲ. ಇವಾಗ ಋತ್ವಿಕ್ ಫಸ್ಟ್ ಸ್ಟಾರ್ಟ್ ಮಾಡ್ಬೇಕು. ಒಂದು ಯಾವ್ದನ ಎತ್ತು ಮಗನೇ. 8 ಬಂತಲ್ಲ, ಇದು 8 ಇಲ್ಲೇ ಇಡ್ತೀನಿ. 1ರಿಂದ ಸ್ಟಾರ್ಟ್ ಆಗ್ಬೇಕು, ನೀನು 1 ಬರೋವರೆಗೂ ಎತ್ತಲೇಬೇಕು, ಓಕೆನಾ? ನೀನ್ ಎತ್ತು ಮಗ, ಯಾವ್ದು? ಇದು ಎತ್ತಂಗಿಲ್ಲ ಇವಾಗ ನೀನು, ಯಾಕಂದ್ರೆ 8 ಇದೆಯಲ್ಲ, 1ರಿಂದ ಸ್ಟಾರ್ಟ್ ಆಗ್ಬೇಕು ನೀನು, ಓಕೆ? ಹಾ, 1 ಆಯ್ತಲ್ವಾ, ಒಂದ್ ಇಲ್ಲೇ ಇಡ್ಬೇಕು, ಓಕೆನಾ? ಈಗ ನೆಕ್ಸ್ಟ್ ಸೆಕೆಂಡ್ ಎತ್ಬೇಕು, ಒಂದು ನೀನು ಮತ್ತೊಂದು ಎತ್ತು ಇವಾಗ. ಹಾ, ಇಲ್ಲ, ಇದನ್ನು ವಾಪಸ್ ಹಂಗೆ ಇಕ್ಬೇಕು. ಇದನ್ನು ಒಂದಿರೋದು ನೋಡ್ಕೊ ನೀನು, ಓಕೆನಾ? ಇವಾಗ ನೆಕ್ಸ್ಟ್ ನೀನ್ ಏನ್ ಮಾಡ್ಬೇಕು, ಅದನ್ನ ತೆಗಿಬೇಕು, ಒಂದೊಂದು ತೆಗಿಬೇಕು. ಒಂದ್ ತೆಗಿ ಅದನ್ನ, ಒಂದು ಇಲ್ಲಿ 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 ಇಡು, ಒಂದೊಂದು ತೆಗೆದು ಹಿಂಗಿಟ್ಟೆ. ನೆಕ್ಸ್ಟ್ 2 ಆಗ್ಬೇಕು ಈಗ ನಮ್ಗದು. ಇನ್ನೊಂದು ತೆಗಿಬೇಕು, ಅಲ್ಲ 10, ಇದನ್ನು ವಾಪಸ್ ಹಿಂಗೆ ಇಡ್ಬೇಕು. ಇವಾಗ ನೀನ್ ಸ್ಟಾರ್ಟ್ ಮಾಡು ಮತ್ತೆ. ಒಂದ್ರ ಮೊದಲು ತಕ್ಕ ಒಂದನ್ನ, ಒಂದ್ ಎಲ್ಲಿದೆ ಅಂತ ನೆನಪಿದೆಯಲ್ಲ? ಹಾ, ಓಕೆ, 1. ಇವಾಗ ನೆಕ್ಸ್ಟ್ 10 ಇಲ್ಲಿದೆ, ಇದಲ್ಲ. 8 ಇಲ್ಲಿದೆ, ಇದು ಅಲ್ಲ. ನೆಕ್ಸ್ಟ್ ನಿನ್ಗೆ ಗೊತ್ತಾಗ್ಬೇಕು, ಬೇರೆ ಚೆಕ್ ಮಾಡ್ತಾ ಹೋಗ್ಬೇಕು. ಹಾ, 2, ವೆರಿ ಗುಡ್, ಇಲ್ಲೇ ಆಯ್ತಲ್ಲ. ಈಗ ಒಂದಾಯ್ತು, ಎರಡಾಯ್ತು, ಇನ್ನೊಂದು ತೆಗಿಬೇಕು ನೀನ್ ಇವಾಗ.
9 ಅಲ್ಲ, ಮತ್ತೆ ವಾಪಸ್ ಹಂಗೆ ಇಡ್ಬೇಕೀಗ.
9 ಅಲ್ಲ.
ಓಕೆನಾ? ಈಗ ಋತ್ವಿ ನೀನೇನ್ ಮಾಡ್ಬೇಕು? 1 2 ಮೂರನೇದು ಕುಡ್ಕ್ಬೇಕು ನೀನು. 1 2 ಇಲ್ಲಿದೆ ಅಂತ ಗೊತ್ತು, 3 ಕುಡ್ಕ್ಬೇಕು. ಮೊದ್ಲು 1 ತೆಗಿ, ಉಲ್ಟಾ ಅಲ್ಲೇ ಇಡ್ಬೇಕು. ಒಂದಾಯ್ತು, ಓಕೆ. 2 ಇಲ್ಲಿದೆ ಅಂತ ಗೊತ್ತಾಯ್ತು, 3 ಇಲ್ಲಿದೆ ಅಂತ ಹುಡುಕ್ಬೇಕು ನೀನ್ ಇವಾಗ. ಎಲ್ಲಿದೆ? ಅಲ್ಲ, 4 ಅದು ನೆನ್ಪಿಟ್ಕೊಂಡಿರ್ಬೇಕು, 4 ಇಲ್ಲಿದೆ ಅಂತ ನೆಕ್ಸ್ಟ್ ಬೇಕಾಗುತ್ತೆ.
4.
ಋತ್ವಿಕ್ ನೀ, ಆದಿಶ್ ನೀನ್ ಇವಾಗ 1 2, ಅದಲ್ಲ 8 ತಪ್ಪಾಯ್ತು. ಈಗ ಋತ್ವಿಕ್ ಈಗ ಮತ್ತೆ ನೀನ್ ಇವಾಗ 1 2
1 2 3 ಅಲ್ಲ.
3 ಅಲ್ಲ, ಮತ್ತೆ ಇವಾಗ ಆದಿಶ. ಅದು ನೋಡಿ ಈಗ ಎಲ್ಲಿ ಯಾವ್ದೈತಿ ನೆನ್ಪಿಟ್ಕೊಂಡಿರ್ಬೇಕು. ಹಾ,
1 2 3 4 5.
ಹ್ಮ್ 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 ಹಾ, ವೆರಿ ಗುಡ್. 5. ನೆಕ್ಸ್ಟ್ ಈಗ 6 ಬರ್ಬೇಕು. ಹಾ, ವೆರಿ ಗುಡ್. 6. ಈ ಈಸಿ ಇದೆ, ಅವಾಗ ನೋಡಿದ್.
8
ಏ ಹೋಯ್ತು.
8 7 7.
6 ಆದ್ಮೇಲೆ 7. ಹಾ, ಇವಾಗ ನೆನ್ಪಿಡ್ಕೋಬೇಕು. ಈಗ ಎಷ್ಟ್ ನಂಬರ್ ತಕ್ಕೊಂಡಿದ್ದೆ ನೆನ್ಪಿಡ್ಕೋಬೇಕು ಆದಿಶ ನೀನ್ ಇವಾಗ.
ನಂಗೆ
ನೆನ್ಪಿಟ್ಕೊಂಡ್ಲ ಅಂದ್ರೆ ಮತ್ತೆ ಅವ್ನ್ ಗೆಲ್ತಾರೆ. ಯಾರು ಗೆಲ್ತಾರೆ ನೋಡೋಣ.
ಅರ್ಥ ಆಯ್ತು.
ಅರ್ಥ ಆಯ್ತಲ್ವಾ?
ನಂಗೆ ಈಸಿ ಬಿಡು.
ಎಷ್ಟು ಶಾರ್ಪ್ ಇದ್ದೀರ ನೋಡೋಣ.
1 2
ಗಡಿ ಬಿಡಿ ಮಾಡ್ಬೇಡ, ಆರಾಮಲ್ಲಿ ಮಾಡು. ಹಾ, ಹ್ಮ್ ಹ್ಮ್ ಹಾ ಹಾ, ಅವಾಗ್ಲೇ ಫಸ್ಟ್ ಎತ್ತಿದ್ದೆ ನೀನು ಅವಾಗ.
2 3 4 5 6 7.
ಇಲ್ಲ, ಇದು ನೆನ್ಪಿಡ್ಕೋಬೇಕು ನೀನು. ಅವಾಗ್ಲೇ ಎತ್ತಿದ್ದೆ ನೀನು, ಆದ್ರೂ ಕನ್ಫ್ಯೂಸ್ ಆಗ್ತಿದ್ದೀರಾ. ಇದು
ಇವಾಗ ಈಸಿ. 1 2 3 4 5 6.
ಏನಿಲ್ಲ. ಹ್ಮ್ ಹಾ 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 ಹಾ, ಹೋಯ್ತು.
1 2 3 4 5 6 7 9.
ಹ್ಮ್ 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 ಅದು 9 ನೆನ್ಪಿಡ್ಕೋಬೇಕಿಲ್ಲ, ಹೋಯ್ತು. 9 ಆವಾಗ್ಲೇ ಎಲ್ಲಿ ಇಟ್ಕೊಂಡು ನೆನ್ಪಿಡ್ಕೊಬೇಕು ನೋಡೋಣ ತಗ, ಯಾರಿಗ್ ಬಿಸ್ಕೆಟ್ ಸಿಕ್ಕದೆ ನೋಡಿ.
ಇವಾಗ ನಂಗೆ 1 2 3 4 5 6
ಹ್ಮ್ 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 ಹ್ಮ್
7
ವೆರಿ ಗುಡ್. 7.
7.
ಹಾ,
8, 9, 10.
ಹಾ. ಹಾ. Very good, ಅಣ್ಣಯ್ಯ ತಗೊಂಡ್ಬಿಟ್ಟ. ಸ್ನೇಹಿತರೆ, ಇದು ಅರ್ಥ ಆಯ್ತು ಅನ್ಕೋತೀನಿ. ಏನಂತಂದ್ರೆ 10 ನಂಬರ್ಗಳನ್ನ ನಾನು ಉಲ್ಟಾ ಇಟ್ಬಿಟ್ಟು ಅಂದ್ರೆ ಮಿಕ್ಸ್ ಮಾಡಿ ಇಟ್ಟಿರ್ತೀನಿ. ಇವನ್ ಏನ್ ಮಾಡ್ಬೇಕು, ಇದು ಈ ತರ ಇಟ್ಟು, ಇನ್ನೊಂದ್ಸರ್ತಿ ಹತ್ರ ಬನ್ನಿ ತೋರಿಸ್ತೀನಿ. ಈ ತರ ನೋಡಿ, ಇಲ್ಲಿ ಒಂದಿದೆಯಲ್ವಾ, ಇದು ಉಲ್ಟಾ ಇಡ್ತೀನಿ ನೋಡಿ.
ಇನ್ನೊಂದ್ಸತಿ ಆಡೋದ?
ಹಂಗಲ್ಲ ಹಂಗಲ್ಲ, ಈಗ ಇವನು ಒಂದ್ ತೆಗಿತಾನೆ, ಒಂದ್ ತೆಗ್ದಾಗ ಹಿಂಗಿಡ್ತಾನೆ. ನೆಕ್ಸ್ಟ್ ಅವನು ಎರಡು ತೆಗಿಬೇಕು. ಆದ್ರೆ ಎರಡು ತೆಗಿಯೋ ಬದಲು ಏನ್ ಮಾಡ್ತಾನೆ, 9 ತೆಗ್ದಂದ್ರೆ ಮತ್ತೆ ವಾಪಸ್ ಇಡ್ಬೇಕು, ಮತ್ತೆ ಇವ್ರು ಆಟ ಶುರು ಮಾಡ್ಬೇಕು. ಇವನು ಇನ್ನು ಮೊದ್ಲು ನೋಡ್ಕೊಂಡಿರ್ತಾನಲ್ಲ, ಇವನು ಒಂದ್ ತೆಗಿತಾನೆ. ನೆಕ್ಸ್ಟ್ ಏನ್ ಮಾಡ್ತಾನೆ, ಎರಡು ತೆಗಿಬೇಕು. ಎರಡು ತೆಗೆದ್ರೆ ಓಕೆ. ಇವಾಗ ನೋಡಿ, ಎರಡು ತೆಗ್ದ ಅಂದ್ರೆ ಹಿಂಗ್ ಎರಡು ಇಡ್ತಾನೆ. ಎರಡು ತೆಗ್ದ್ಮೇಲೆ ಮತ್ತೆ ಅವನೇ ಕಂಟಿನ್ಯೂ ಮಾಡ್ಬೇಕು. ಮೂರ್ ತೆಗಿಬೇಕು. ಮೂರ್ ತೆಗಿ ಬದಲು ಏಳು ತೆಗ್ದ ಅಂದ್ರೆ ಏನ್ ಮಾಡ್ಬೇಕು, ಮತ್ತೆ ಅದೇ ಪ್ಲೇಸ್ಗೆ ಇಡ್ಬೇಕು. ಇವನ್ ಗೇಮ್ ಶುರು ಮಾಡ್ತಾನೆ. ಈ ತರ ಕೊನೆಗೆ ಹೋಗ್ತಾ ಹೋಗ್ತಾ 9 ನೆನ್ಪಿಡ್ಕೋಬೇಕು. ಇದರಿಂದ ಏನಾಗುತ್ತೆ, ಮಕ್ಕಳಲ್ಲಿ ಒಂದು ನೆನಪಿನ ಶಕ್ತಿ ಜಾಸ್ತಿ ಆಗುತ್ತೆ ಅನ್ನೋದೊಂದು ನನ್ನ ಒಂದು ಅನಿಸಿಕೆ. ಎಲ್ಲರಿಗೂ ಇಷ್ಟ ಆಗಿದೆ ಅನ್ಕೊಂಡಿದ್ದೀನಿ. ಧನ್ಯವಾದಗಳು.